BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಸಮೀಕ್ಷೆ ಮುಂದೂಡಿದ್ದೀರಿ.
ಸಮೀಕ್ಷೆ ಇನ್ನ ಕೆಲವ್ರಿಗೆ ಆಪರ್ಚುನಿಟಿ ಕೊಡಬೇಕು ಅಂತೇಳಿ ಯಾರ್ಯಾರು ದಯವಿಟ್ಟು ನಾನು ಮನವಿ ಮಾಡ್ಕೊಳ್ತೇನೆ, ಎಲ್ಲ ಸಮಾಜದ ಮುಖಂಡಗಳಿಗೆ, ನಾಗರಿಕರಿಗೆ ಈ ಅವಕಾಶನ ಕಳ್ಕೊಳಕ್ ಹೋಗ್ಬೇಡಿ. ನಮ್ ಕೇಳಿಲ್ಲ, ನಮ್ ಕೇಳಿಲ್ಲ, ನಮ್ಮ ಮನೆಗೆ ಬಂದಿಲ್ಲ ಅನ್ನೋದು ಬೇಡ. ಈಗ ಬೆಂಗಳೂರು ಸೌತು, ಬೀದರು, ಧಾರವಾಡ ಈ ಭಾಗ ಬಿಟ್ಟು ನೈಂಟಿ ಪರ್ಸೆಂಟ್ ಅಲ್ಲಿ ನೈಂಟಿ ಪರ್ಸೆಂಟ್ ಇದೆ, ಮಿಕ್ಕಿದೆಲ್ಲ ಕೂಡ ಸ್ವಲ್ಪ ಚೆನ್ನಾಗಾಗಿದೆ. ಬೆಂಗಳೂರು ನಗರದಲ್ಲಿ ಸಿಕ್ಸ್ಟಿ ಸೆವೆನ್ ಪರ್ಸೆಂಟು, ಅದರಲ್ಲಿ ಒಂದು ಇಪ್ಪತ್ತು percent they have not disclosed. So ಮೂವತ್ತೊಂದನೇ ತಾರೀಕುವರೆಗೂ ಎಕ್ಸ್ಟೆಂಡ್ ಮಾಡಿದ್ದೀವಿ. ಆದರೆ ಯಾವ ಟೀಚರ್ಸು ಕೂಡ ನಾವು ಇನ್ನು ಮುಂದಕ್ಕೆ ಉಪಯೋಗಿಸಲ್ಲ. ಇಪ್ಪತ್ತೊಂದು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಸಂಪೂರ್ಣವಾಗಿ ಇದಕ್ಕೆ ರಜಾ, ಹಬ್ಬದ ರಜಾ ಇದೆ. ಬೇರೆ ದಿನ ಬೇರೆ ನೌಕರರು ಯಾರು ಇದಕ್ಕೆ ಸಹಕಾರ ಕೊಡ್ತಾ ಇದ್ರು ಅವ್ರನ್ನ ಉಪಯೋಗಿಸ್ಕೊಂಡು ಕಂಪ್ಲೀಟ್ ಮಾಡೋಕ್ಕೆ ನೋಡ್ತೀವಿ. ಆನ್ಲೈನ್ ಅಂತೂ ಓಪನ್ ಇರ್ತದೆ, ಯಾರು ಬೇಕಾದ್ರೂ ಆನ್ಲೈನಲ್ಲಿ ಅವಕಾಶ ಮಾಡಿಕೊಡ್ಬೋದು. ಈ ತಿಂಗಳು ಮೂವತ್ತೊಂದನೇ ತಾರೀಕುವರೆಗೂ ಈ ಸರ್ವೆನ ಕಂಡಕ್ಟ್ ಮಾಡ್ತೀವಿ. ಮತ್ತೆ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಎಲ್ಲ ಶಾಸಕರುಗಳಿಗೆ, ಜನಪ್ರತಿನಿಧಿಗಳಿಗೆ, ಪಕ್ಷದ ಮುಖಂಡರುಗಳಿಗೆ ಎಲ್ಲರೂ ಕೂಡ ತಮ್ಮ ತಮ್ಮ ಅಭಿಪ್ರಾಯ ಏನಿದೆ ಅದನ್ನ ವ್ಯಕ್ತಪಡಿಸಿ. ನಿಮ್ಗೆ ಏನು ಇಷ್ಟ ಇದೆ ಅಷ್ಟನ್ನು ಬೇಕಾದ್ರೆ ಹೇಳಿ, ನಮ್ಗೇನು ಅಭ್ಯಂತರ ಇಲ್ಲ, ಆದರೆ ಭಾಗವಹಿಸ್ಬೇಕು ಅಂತೇಳಿ ನಾವು ಮನವಿಯನ್ನ ಮಾಡ್ತೀವಿ.
ಸರ್, ಬೆಂಗಳೂರಲ್ಲಿ ನಲವತ್ತೈದು ಪರ್ಸೆಂಟ್ ಅಷ್ಟೇ ಆಗಿದೆ ಸರ್. ಇನ್ನು ಏಳು ದಿನದೊಳಗಡೆ ಹಂಡ್ರೆಡ್ ಪರ್ಸೆಂಟ್.
ಇಲ್ಲ, ನಲವತ್ತೈದು ಪರ್ಸೆಂಟು ಮಾಡಿರೋರು, ಕೆಲವರು ನಿರಾಕರಣೆ ಮಾಡಿರೋದು ಅರವತ್ತು ಪರ್ಸೆಂಟ್ ಅಷ್ಟು ಇದೆ. ಮುಖ್ಯದ ಅವಕಾಶವನ್ನು ಕೊಡ್ತೇವೆ, ಟೀಚರ್ಸ್ ಬಿಟ್ಬಿಟ್ಟು ಬೇರೆಯವ್ರನ್ನೆಲ್ಲ ಉಪಯೋಗಿಸ್ಕೊಳ್ತೇವೆ ಮೂವತ್ತೊಂದನೇ ತಾರೀಕುವರೆಗೂ.
ಮತ್ತು ಸಚ್ ಸಚಿವಾಲಯದ ಸಿಬ್ಬಂದಿ ನಮ್ಮನ್ನು ಕೈ ಬಿಡಿ ಅಂತ, ಬಿಡುಗಡೆಗೊಳಿಸಿ ಅಂತ ಪತ್ರ ಬರೆದಿದೆ.
ಸಾಕಷ್ಟು ಕೆಲಸಗಳು ಇದ್ದಾವೆ ಸಚಿವಾಲಯದಲ್ಲಿ.
ರಿಕ್ವೆಸ್ಟ್ ಮಾಡ್ತಾರೆ, ಈಗ ಆಗ್ಬೇಕಲ್ಲ, ಪ್ರೆಷರ್ ಆಗಬೇಕು, ಅದಕ್ಕೋಸ್ಕರ ಅವ್ರ ಪ್ರೆಷರ್ ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಕೆಲಸ ಮಾಡೋರು ರೆಡಿ ಇದ್ದಾರೆ.